ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳ ಮೆಡಿಕಲ್ ಕನಸು ನನಸು ಮಾಡುವಲ್ಲಿ ಶೈಕ್ಷಣಿಕ ಮಾರ್ಗದರ್ಶನ ಮಾಡುತ್ತಿರುವ Oxford ಪಾಟೀಲ್ಸ್ ಕಾಲೇಜಿನಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದೂರ ಎಂಬತ್ತಕ್ಕೂ ಅಧಿಕ ಮೆಡಿಕಲ್ ಸೀಟುಗಳನ್ನು ವಿದ್ಯಾರ್ಥಿಗಳು ಗಿಟ್ಟಿಸಿಕೊಳ್ಳುವುದು ಗ್ಯಾರಂಟಿ ಎಂದು Oxford ಪಾಟೀಲ್ ಸಮೂಹ ಶಿಕ್ಷಣ ಸಂಸ್ಥೆಯ ಆಡಳಿತಾಧಿಕಾರಿ ಅಮಿತ್ ಗೌಡ ಪಾಟೀಲ್ ಹೇಳಿದರು.
ಪ್ರತಿಯೊಂದು ಟೋಟಲ್ ನಾರ್ತ್ ಕರ್ನಾಟಕದಲ್ಲಿ ಎಷ್ಟು ಸೆಂಟರ್ಸ್ ಇದಾವಲ್ಲ ಸಿ ಬಿ ಎಸ್ ಸಿ ಎಲ್ಲಾ ಸೆಂಟರ್ಗೂ ಪಾಂಪ್ಲೆಟ್ಸ್ ಅನ್ನು ಹಂಚಿ ಬಂದಿದ್ದೀವಿ. ಇದು ಐನೂರ ಹತ್ತು ಜನ ಏನು ಎಕ್ಸಾಮ್ ಬರ್ದಿರಲ್ಲ, ಇದು ಓನ್ಲಿ ಅಮಿತ್ ಗೌಡನ ಸಾಧನೆ ಅಲ್ಲ, ಮೊದಲು ತಲೆಗಿರ್ಲಿ, ಇದು ಎಲ್ಲ ನನ್ನ ಹಿಂದಿದ್ದ ಟೀಮ್ ಸಾಧನೆ. ಈ ಎಲ್ಲಾ ಸಮರ್ಪಣೆಯನ್ನ ನನ್ನ ಟೀಮ್ಗೆ ವಹಿಸ್ತೇನೆ ನಾನು. ಎಸ್ಪೆಷಲಿ ಸುನೀಲ್ ಸರ್, ಹುಗಾರ್ ಸರ್ಗೆ ವಹಿಸ್ತೇನೆ ನಾನು. ಅದಕ್ಕೆ ಅವ್ರ ಋಣಿ ಆಗಿರ್ತೀನಿ. ಬಹಳ ಖುಷಿ ಆಗುತ್ತೆ, ಯಾಕಂದ್ರೆ ನನಗೆ ಬಹಳ ಫೋನ್ ಬಂದು, ಎಲ್ಲಿಂದ ಫೋನ್ ಬಂದು, ಸರ್ ನಾನು ಈಗ C B S C exam ಬರಕ್ ಬಂದೀನಿ, ಎಲ್ಲಿಂದ ಬರ್ತಾ, ರಾಯಬಾಗ್ ಬರ್ತಾ ಇದ್ದೀನಿ ಸರ್, ಚಿಕ್ಕೋಡಿ ಬರ್ತಾ ಇದ್ದೀನಿ, ಗುಲ್ಬರ್ಗ ಬರ್ತಾ ಇದ್ದೀನಿ, ದಾವಣಗೆರೆಯಿಂದ ಬರ್ತಾ ಇದ್ದೀನಿ. ನಾನು ಅನ್ಕೊಂಡೆ, ನಮ್ಮ ತಂದೆ ಆಸೆ ಒಂದೇ ಇತ್ತು, ನಮಗೊಂದು ಮುಂದೆ ಆಸೆ ಇದೆ. ಏನ್ ಆಸೆ ಇದೆ ಅಂದ್ರೆ, ಎಲ್ಲರೂ ಧಾರವಾಡ ಅಂದ್ರೆ ವಿದ್ಯಾಕಾಶಿ ಅಂತಾರೆ. ಇನ್ನೂ ಕೆಲವೇ ವರ್ಷದಲ್ಲಿ Nagarabetta ಅಂದ್ರೆ ವಿದ್ಯಾಕಾಶಿ ಮಾಡಿ ತೋರ್ಸೇ ತೋರಿಸ್ತೀವಿ ಈ ಮುಖಾಂತರ ಹೇಳ್ತಾನೆ. Open challenge.
ತಾಲೂಕಿನ Nagarabetta ದ Oxford ಪಾಟೀಲ್ಸ್ ಕಾಲೇಜಿನಲ್ಲಿ ಭಾನುವಾರ ಸಿಬಿಎಸ್ಇ ವಿದ್ಯಾರ್ಥಿಗಳಿಗಾಗಿ ನಡೆದ ಜೀನಿಯಸ್ ಸ್ಟೂಡೆಂಟ್ ಅವಾರ್ಡ್ ಸ್ಪರ್ಧೆಯಲ್ಲಿ ವಿಜೇತ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಿ ಅವರು ಮಾತನಾಡಿದರು. ನಮ್ಮ ತಂದೆ ಎಂಎಸ್ ಪಾಟೀಲ್ ಅವರ ಕನಸಿನ ಕೂಸು ಈ ಶಿಕ್ಷಣ ಸಂಸ್ಥೆಯಾಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂದೂರ ನಲವತ್ತೈದು, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಂದೂರ ಐವತ್ತಾರು ಮೆಡಿಕಲ್ ಸೀಟು ಪಡೆದುಕೊಂಡಿದ್ದಾರೆ. ಸಿಬಿಎಸ್ಇ ಜೀನಿಯಸ್ ಸ್ಟೂಡೆಂಟ್ ಅವಾರ್ಡ್ ಸ್ಪರ್ಧೆ ಯಶಸ್ವಿಯ ಹಿಂದೆ Oxford ಪಾಟೀಲ್ಸ್ ಕಾಲೇಜಿನ ತಂಡಕ್ಕೆ ಸಲ್ಲುತ್ತದೆ ಎಂದು ಹೇಳಿದರು. ಕ್ಷೇತ್ರ ಸಮನ್ವಯಾಧಿಕಾರಿ ಯುಬಿ ಧರಿಕಾರ್ ಮಾತನಾಡಿ, ಸಾಧನೆಗೆ ಕಠಿಣ ಪರಿಶ್ರಮ ಅಗತ್ಯ, ರ್ಯಾಂಕ್ ಬರಲಿಲ್ಲವೆಂದು ಎದೆಗುಂದದೆ ಮತ್ತೊಮ್ಮೆ ಪರಿಶ್ರಮ ಪಡಬೇಕು ಎಂದರು.
ಇವತ್ತು ಸೆಕ್ರೆಟರಿಯಲ್ಲಿ ಇರ್ತಕ್ಕಂಥ, ಬೆಂಗಳೂರು ವಿಧಾನಸೌಧದಲ್ಲಿ ಕೆಲಸ ಮಾಡ್ತಕ್ಕಂಥ ಎಷ್ಟೋ ಜನ ಅಧಿಕಾರಿಗಳು, ರಾಜಕಾರಣಿಗಳು ತಮ್ಮ ಮಕ್ಕಳನ್ನ ಈ ಸಂಸ್ಥೆಯಲ್ಲಿ ಓದಿಸ್ತಾ ಇದ್ದಾರೆ. ಓಕೆ, ನಂದು ಏನು, ನೀವು ಎಲ್ಲ ಪಾಲಕರಿದ್ರಿ, ಎಲ್ಲರೂ ಏನಪ್ಪಾ ಅಂತಂದ್ರೆ ಪ್ರಜ್ಞಾವಂತರಿದ್ರಿ. ನಿಮ್ಮ ಮಕ್ಕಳು ಎಲ್ಲೇ ಓದ್ಲಿ, ಅವರಿಲ್ಲಿ ಅವಕಾಶ ತುಂಬಾ ಕಡಿಮೆ ಇರ್ತದೆ. ಇವತ್ತು ಐದುನೂರ ಹತ್ತು ವಿದ್ಯಾರ್ಥಿಗಳು ಪ್ರವೇಶ ಪರೀಕ್ಷೆ ತೆಗೆದುಕೊಂಡಿದ್ದೀರಿ. ಅದರಲ್ಲಿ ಏನಪ್ಪಾ ಅಂತಂದ್ರೆ ಎಷ್ಟು ಜನಕ್ಕೆ ನಿಮಗೆ ಇಲ್ಲಿ ಅವಕಾಶ ಸಿಗ್ತದೋ, ಎಷ್ಟು ಜನಕ್ಕೆ ಅವಕಾಶ ಸಿಗಲ್ಲ, ಯಾವುದೂ ಚಿಂತೆ ಮಾಡಬೇಡಿ. ನಾನೊಬ್ಬ ಇಲಾಖೆಯ ಪ್ರತಿನಿಧಿಯಾಗಿ ಈ ಮಾತು ಹೇಳ್ತಾ ಇದ್ದೀನಿ. ಈ ಪರೀಕ್ಷೆ ಬರೆದಿರ್ತಕ್ಕಂಥ ಯಾವುದೇ ಮಕ್ಕಳು ದಡ್ರಲ್ಲ. ಎಷ್ಟು ಜನ ಜೀನಿಯಸ್ ಅವಾರ್ಡ್ ತಗೊಂಡಿದ್ದಾರೆ, ಹತ್ತು ಜನರಿಗೆ ಮಾತ್ರ ಕೊಡ್ಲಿಕ್ಕೆ ಸಾಧ್ಯ ಇದೆ. ಐದುನೂರ ಹತ್ತು ಜನ ಪರೀಕ್ಷೆ ಕುಂತಾರಂದ್ರೆ ಐದುನೂರು ಮಕ್ಕಳು ಅವರು ದಡ್ಡ ಅಂತಲ್ಲ, ಬಟ್ ಅವಕಾಶ ಕಡಿಮೆ ಇದೆ. ಹೇಳಿದ್ನಲ್ಲ, ಅವಕಾಶವನ್ನ ಅಥವಾ ಅವಾರ್ಡ್ ತಗೊಳ್ಳಲಿಕ್ಕೆ ಅವರು ವಿಫಲರಾಗಿದ್ದಾರೆ ವಿನಃ ಅವರ ಆತ್ಮಸಾಕ್ಷಿ ಸೋತಿಲ್ಲ. ಹಾಗಾಗಿ ಮನುಷ್ಯ ಬದುಕಲಿಕ್ಕೆ ಸಾಕಷ್ಟು ದಾರಿಗಳಿದೆ, ಸಾಕಷ್ಟು ವೇಗಳಿದೆ. ಬರೀ ಮೆಡಿಕಲ್ಲೇ ಅಲ್ಲ, ಇನ್ನು ಸಾಕಷ್ಟು ಏನಪ್ಪಾ ಅಂತಂದ್ರೆ ಅವರು ಬೇರೆ.
ಸುರಪುರದ ಖಜಾನೆ ಅಧಿಕಾರಿ ಸಣಕ್ಯಪ್ಪ ಕೊಂಡಿಕರ್, ಆಲೂರು ಸರ್ಕಾರಿ ಪ್ರೌಢಶಾಲೆ ಮುಖ್ಯಗುರು ವಿದ್ಯಾಧರ ಯಾತಗಿರಿ, ಚಿರ್ಚಿನ್ಕಲ್ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಸಹಶಿಕ್ಷಕ ಟಿಡಿ ಲಮಾಣಿ, ಉಪನ್ಯಾಸಕ ಕಾಶಿನಾಥ್ ಹೊಸಮಠ್, ಸಹಶಿಕ್ಷಕ ಬಸವರಾಜ್ ಶಾಂತಪ್ಪನವರ್ ಮಾತನಾಡಿದರು. ಗುಳೇದಗುಡ್ಡದ ಅಭಿನವ ಕಾಡಸಿದ್ದೇಶ್ವರ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿದ್ದರು. ಸಂಗಮೇಶ್ ಶಿವಣಗಿ ಪ್ರಾರ್ಥನಾ ಗೀತೆ ಹಾಡಿದರು. ಪರಶುರಾಮ್ ಹೂಗಾರ್ ಸ್ವಾಗತಿಸಿದರು. ಇಸ್ಮಾಯಿಲ್ ಮನಿಯಾರ್ ಕಾರ್ಯಕ್ರಮ ನಿರೂಪಿಸಿದರು. ರೇವಣಪ್ಪ ಚಲವಾದಿ ವಂದಿಸಿದರು. ಫಲಿತಾಂಶ: ಪ್ರಥಮ ಬಹುಮಾನವನ್ನ ಜೆಎನ್ವಿ ವಿಜಯಪುರ ಶಾಲೆಯ ಪ್ರದೀಪ್ ಮುರ್ಮನ್, ದ್ವಿತೀಯ ಸ್ಥಾನವನ್ನ ಕಿತ್ತೂರು ಕಿತ್ತೂರಿನ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯ ಅದಿತಿ ಸವಣೂರ್, ತೃತೀಯ ಸ್ಥಾನವನ್ನ ಜೆಎನ್ವಿ ವಿಜಯಪುರ ಶಾಲೆಯ ಸುದರ್ಶನ್ ಕುಲಕರ್ಣಿ ಪಡೆದುಕೊಂಡರು. ನಂತರದ ಸ್ಥಾನಗಳನ್ನ ರಾಜಶೇಖರ್ ತಾರಾಪುರ್, ತನ್ಮಯಿ ಕೋಯಿ, ಅಭಿಷೇಕ್ ಎಚ್, ಅಭಿಷೇಕ್ ಯರದತ್ತಿ, ರಾಹುಲ್ ಬಿರಾದಾರ್, ಕೃತಿಕಾಶ್ರೀ ಎಸ್ಜಿ, ಸೈಯದ್ ಗೌಸ್ ಮೊಹುದ್ದೀನ್ ಪಡೆದುಕೊಂಡರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.